ಇವರು ಡಾಕ್ಟರ್ Thumbay Moideen. ಸಾವಿರದ ಒಂಬೈನೂರ ಐವತ್ತೇಳು ಮಾರ್ಚ್ ಇಪ್ಪತ್ತ್ ಮೂರರಂದು ಮಂಗಳೂರಿನಲ್ಲಿ ಜನಿಸುತ್ತಾರೆ. ಇವರ ತಂದೆ ಮಂಗಳೂರಿನ ಪ್ರಮುಖ ಉದ್ಯಮಿಯಾಗಿದ್ದರು. ಆದ್ದರಿಂದ ಬೆಳೆದು ದೊಡ್ಡವರಾಗುತ್ತಲೇ ಮೊಯ್ದೀನ್ ರವರು ತನ್ನ ಆಸಕ್ತಿಯಂತೆ ತಂದೆಯವರ ಜೊತೆ ಉದ್ಯಮದಲ್ಲಿ ತೊಡಗಿಸಿಕೊಂಡರು. ಅಂದು ಯುವ ತರುಣನಾಗಿ ಮೊಯ್ದೀನ್ ರವರು ಉದ್ಯಮದ ಒಂದೊಂದು ವಿಷಯಗಳಲ್ಲಿಯೂ ಅಪಾರ ದೂರದೃಷ್ಟಿ ಮತ್ತು ಕ್ರಿಯಾಶೀಲತೆಯಿಂದ ಅವರಿಡುತ್ತಿದ್ದ ಹೆಜ್ಜೆಗಳು ಹಾಗೂ ಯಾವುದೇ ವ್ಯಾಪಾರ ವಹಿವಾಟುಗಳಲ್ಲಿ ತನ್ನ ತಂದೆ ಹಾಗೂ ಅನುಭವಿ ಹೂಡಿಕೆದಾರರೊಂದಿಗೆ ಸಮಾಲೋಚನೆಯನ್ನ ನಡೆಸಿ ವಾಣಿಜ್ಯೋದ್ಯಮದಲ್ಲಿ ಅವರು ಕೈಗೊಳ್ತಾ ಇದ್ದ ನಿರ್ಧಾರಗಳು ಹಾಗೂ ಮೊಯ್ದೀನ್ ರವರ ಎಡಬಿಡದ ಪರಿಶ್ರಮ ಮುಂತಾದವುಗಳ ಫಲಶ್ರುತಿಯಾಗಿ ಮೊಯ್ದೀನ್ ರವರ ವಾಣಿಜ್ಯ ಸಂಸ್ಥೆಯು ಬೇಗನೆ ಎತ್ತರಕ್ಕೆ ಬೆಳೆಯುತ್ತಲೇ ಹೋಯಿತು. ಹಾಗೆ ತನ್ನ ತಂದೆಯವರು ಆರಂಭಿಸಿದ ಉದ್ಯಮವನ್ನ ಮೊಯ್ದೀನ್ ರವರು ಕ್ರಮೇಣ ಜಾಗತಿಕ ಉದ್ಯಮವಾಗಿ ವಿಸ್ತರಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಾಕ್ಟರ್ ಮೊಯ್ದೀನ್ ರವರು uae ಯಲ್ಲಿ ಆರಂಭಿಸಿದ ತುಂಬೆ ಗ್ರೂಪ್ ಎಂಬ ವಾಣಿಜ್ಯ ಸಂಸ್ಥೆಯು ಇಂದು ಶಿಕ್ಷಣ, ವ್ಯಾಪಾರ, ಕೈಗಾರಿಕೆ, ವೈದ್ಯಕೀಯ ಸಂಶೋಧನೆ, ಆಸ್ಪತ್ರೆಗಳು, ಆಪ್ಟಿಕಲ್ಸ್ ಟೆಕ್ನಾಲಜಿ ಸಂಸ್ಥೆಗಳು, ರಿಯಲ್ ಎಸ್ಟೇಟ್, ಪ್ರವಾಸೋದ್ಯಮ, medical ಸೇರಿದಂತೆ ಸುಮಾರು ಇಪ್ಪತ್ತು ಕ್ಷೇತ್ರಗಳಲ್ಲಿ ಜಗತ್ತಿನಾದ್ಯಂತ ಬೆಳೆದು ನಿಂತಿದೆ. ಡಾಕ್ಟರ್ ಮೊಯ್ದೀನ್ ರವರ ಪ್ರಭಾವವು ಉದ್ಯಮ ಕ್ಷೇತ್ರ ಮಾತ್ರವಲ್ಲದೆ ಅದರಾಚೆಗಿನ ಸಾಮಾಜಿಕ ಕ್ಷೇತ್ರದಲ್ಲಿಯೂ ವ್ಯಾಪಿಸಿದೆ. ಅಂಜುಮಾನ್ ಇಂಡಿಯನ್ ಅಸೋಸಿಯೇಷನ್, ಅರೇಬಿಯಾದಲ್ಲಿರುವ Indian Business Council, Dubai Bearys Association ಹಾಗೂ ಶಾರ್ಜಾದ ಕರ್ನಾಟಕ ಸಂಘ ಸೇರಿದಂತೆ ಹಲವಾರು ಸಾಮಾಜಿಕ ಸಂಸ್ಥೆಗಳ ಮುಖ್ಯ ಪೋಷಕ ಕೈಗಳಾಗಿ ಡಾಕ್ಟರ್ ಮೊಯ್ದೀನ್ ರವರು ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಜೊತೆಗೆ ಎಲ್ಲೆಡೆ ಹರಡಿ ನಿಂತಿರುವ ತಮ್ಮ ಸಂಸ್ಥೆಯಲ್ಲಿ ಬಹುಪಾಲು ಭಾರತೀಯರು ಸೇರಿದಂತೆ ಲಕ್ಷಾಂತರ ಜನರಿಗೆ ಉದ್ಯೋಗಗಳನ್ನ ನೀಡಿ ಜೀವನ ಮಾರ್ಗವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಇವರ ನಾಯಕತ್ವದಲ್ಲಿ ಆರೋಗ್ಯ ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹಲವಾರು ಚಟುವಟಿಕೆಗಳು ಮತ್ತು ಉಚಿತ ಕ್ಯಾಂಪೇನ್ಗಳನ್ನ ಹಲವು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದ್ದು, ಹಲವು ಜನರು ಅದರ ಪ್ರಯೋಜನವನ್ನ ಪಡೆದುಕೊಳ್ತಿದ್ದಾರೆ. ಜೊತೆಗೆ ಡಾಕ್ಟರ್ ಮೊಯ್ದೀನ್ ರವರ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿ ವೇತನಗಳು, ಅನುದಾನಗಳು, ಪ್ರಶಸ್ತಿಗಳು, ಫೆಲೋಶಿಪ್ಗಳು, ನಗದು ಬಹುಮಾನಗಳು, ಉಚಿತ ತರಬೇತಿ ಶಿಬಿರಗಳು ಹಾಗೂ ದೇಣಿಗೆಗಳನ್ನ ಒದಗಿಸ್ತಾ ಇದೆ. ಭಾರತ ಮತ್ತು ಅರಬ್ ರಾಷ್ಟ್ರಗಳು ಮಾತ್ರವಲ್ಲದೆ ವಿವಿಧ ದೇಶಗಳಲ್ಲಿ ಡಾಕ್ಟರ್ ಮೊಯ್ದೀನ್ ರವರು ಗುರುತಿಸಿಕೊಂಡಿದ್ದಾರೆ. ಫ್ರಾನ್ಸ್ನ ಫೆನ್ರಿ ಓಲ್ಟರ್ನಲ್ಲಿರುವ ಇಂಟರ್ನ್ಯಾಷನಲ್ ಹಾಸ್ಪಿಟಲ್ ಫೆಡರೇಷನ್ನ ಸದಸ್ಯರಾಗಿ, International Association of University Chairs ಇದರ ಸದಸ್ಯರಾಗಿ ಹಾಗೂ ಏಷ್ಯನ್ ಹಾಸ್ಪಿಟಲ್ ಫೆಡರೇಷನ್ uae ಇದರ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ವಿಶೇಷವಾಗಿ ಡಾಕ್ಟರ್ ಮೊಯ್ದೀನ್ ರವರು ಭಾರತದ ಹೊರಗೆ ಅತಿದೊಡ್ಡ ಖಾಸಗಿ ವೈದ್ಯಕೀಯ ವಿಶ್ವವಿದ್ಯಾಲಯವನ್ನ ನಿರ್ವಹಿಸ್ತಾ ಇರುವ ವಿಶ್ವದ ಏಕೈಕ ಭಾರತೀಯ ಎಂಬ ಹೆಗ್ಗಳಿಕೆಯೂ ಇವರಿಗಿದೆ. ಹಾಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಫೋರ್ಬ್ಸ್ ಸಂಸ್ಥೆಯು ಡಾಕ್ಟರ್ ಮೊಯ್ದೀನ್ ರವರನ್ನ ಐಕಾನಿಕ್ ಫೌಂಡರ್ಸ್ ಪಟ್ಟಿಯಲ್ಲಿ ಸೇರಿಸಿದೆ. ಡಾಕ್ಟರ್ Thumbay Moideen ರವರ ವೈದ್ಯಕೀಯ ಹಾಗೂ ಶೈಕ್ಷಣಿಕ ಕ್ರಾಂತಿಯನ್ನ ಗುರುತಿಸಿ ಮೈಸೂರು ಒಡೆಯರ ವತಿಯಿಂದ ವಿಶ್ವಮಾನ್ಯ ಪ್ರಶಸ್ತಿ, ಗಲ್ಫ್ ಇಂಡಿಯನ್ ಎಕ್ಸಲೆನ್ಸ್ ವತಿಯಿಂದ ಗ್ಲೋಬಲ್ ಲೀಡರ್ ಪ್ರಶಸ್ತಿ, ಗಲ್ಫ್ ಕರ್ನಾಟಕ ರತ್ನ ಪ್ರಶಸ್ತಿ, ದುಬೈ ಅಮಿಟಿ ಯೂನಿವರ್ಸಿಟಿ ವತಿಯಿಂದ ಗೌರವ ಡಾಕ್ಟರೇಟ್ ಹಾಗೂ ವಿಶೇಷವಾಗಿ ಇತ್ತೀಚೆಗಿನ ಕನ್ನಡ ರಾಜ್ಯೋತ್ಸವದಂದು ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಇತರ ಹಲವು ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದೆ. ದೇಶ ವಿದೇಶಗಳಲ್ಲಿ ಶಿಕ್ಷಣ ಹಾಗೂ ವಾಣಿಜ್ಯೋದ್ಯಮದಲ್ಲಿ ಸಂಚಲನವನ್ನ ಸೃಷ್ಟಿಸ್ತಾ ಇರುವ ಅಂತರ್ರಾಷ್ಟ್ರೀಯ ಕನ್ನಡಿಗ ಉದ್ಯಮಿ ಡಾಕ್ಟರ್ ಮೊಯ್ದೀನ್ ತುಂಬೆ ಇವರಿಗೆ Kannada Muslim ಒಕ್ಕೂಟದಿಂದ ಹೃದಯಾಂತರಾಳದ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.